ಎಷ್ಟು ದಿವಸ ಅಂತ ನಾವು ಇದೇ ರೀತಿ ತಿರುಗೋದು?
ತಿರುಗಲೇಬೇಕು ಸುಮಿತ್ರಾ, ತಿರುಗಲೇಬೇಕು. ಕಾಲ ಚಕ್ರ ಉರುಳಿದಂತೆ ನಾವುಗಳು ಕೂಡ ತಿರುಗಲೇಬೇಕು.
ನೋಡಿ, ಇದುವರೆಗೂ ನೀವು ಹೇಳಿದ ಹಾಗೆ ನಾನು ಕೇಳಿದ್ದೇನೆ, ನನ್ನನ್ನು ನಾನೇ ಅರ್ಪಿಸಿದ್ದೇನೆ. ಆದ್ರೆ ನೀವ್ಯಾವತ್ತೂ ನನ್ನನ್ನ ಕೈ ಬಿಡೋದಿಲ್ಲ ತಾನೇ?
ಏನು ಮಾತು ಅಂತ ಆಡ್ತೀಯ ಸುಮಿತ್ರಾ? ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರಾಗಿರುವಾಗ ಇಂತಹ ಮಾತು ಹೆಚ್ಚಾಗೋದಿಲ್ವೇ? ನೋಡು ಸುಮಿತ್ರಾ, ಬಹಳ ದಿನಗಳಿಂದ ಕಾಯ್ತಾ ಇರೋ ನಿನ್ನನ್ನ ನೀನು ನರ್ತಿಸಿದರೆ ಆ ನವಿಲಿಗಿಂತ ಹೆಚ್ಚು, ಹಾಡಿದರೆ ಆ ಕೋಗಿಲೆಗಿಂತ ಹೆಚ್ಚು ನಿನ್ನ ನರ್ತನವನ್ನ ನೋಡ್ಬೇಕು ಅನ್ನೋ ಆಸೆಯನ್ನ ನೀಗಿಸುವೆಯಾ?
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ.
ನನ್ನ ಉಸಿರಾಣೆ, ನನ್ನ ಜಗ ನೀನೇ, ನನ್ನ ಉಸಿರಾಣೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನ್ನವನೇ.
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ. ಹಾಯಾಗಿದ್ದೆ ನೋಡಿನು ಏಳದ್ಭುತ, ಹಾಯಾಗೋದೆ ನಿನ್ನನ್ನು ನಾ ನೋಡುತ್ತ.
ಆಹಾ, ಹೌದಾ?
ನಿನಗಂತೆ ಯಾರಿಲ್ಲ ನಿನ್ನಂತೆ, ಎಲ್ಲೋ ಓ ದೇವತೆ.
ಮತ್ತೆ ಮತ್ತೆ ನೀನನ್ನ ಮುದ್ದಾಡುತ್ತ, ಮತ್ತೆ ಮತ್ತೆ ನಿನ್ನಾನೆ ಒದ್ದಾಡುತ್ತ, ಹೇಗಿದ್ದೆ ಈಗ ಹೇಗಾದೆ ಮಾಡು ಈ ಮಾಯವ.
ಆಹಾ, ನನ್ನ ಉಸಿರಾಣಿ ನನ್ನ ಜೊತೆ ನೀನೇ, ನನ್ನ ಉಸಿರಾಣಿ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ.
ನೋಡು ಸುಮಿತ್ರಾ, ನಮ್ಮ ನಾಟಕ ನೆನಪಿದೆ ತಾನೆ? ನಮ್ಮ ಪ್ಲಾನ್ ನೆನಪಿದೆ ತಾನೆ? ಚೆನ್ನಾಗಿ ನಾಟಕವಾಡು, ನಿನ್ನ ಹೊಸ ಪ್ರೇಮಿ ಬರ್ತಾ ಇದ್ದಾನೆ, ಚೆನ್ನಾಗಿ ನಾಟಕ ಆಡು.
ಆಯ್ತು ಧನ್ರಾಜ್.
ಸುಮಿತ್ರಾ,
ಹಾಯ್ ಪ್ರಶಾಂತ್. ಅಣ್ಣ, ನಾನು ನಿಮಗೆ ಹೇಳ್ತಾ ಇದ್ನಲ್ಲ, ಪ್ರಕಾಶ್ ಅಂದ್ರೆ ಇವರೇ ಡಾಕ್ಟರ್.
ನಮಸ್ಕಾರ.
ನಮಸ್ಕಾರ.
ನನ್ನ ತಂಗಿ ಯಾವತ್ತೂ ನಿಮ್ಮ ಬಗ್ಗೆ ಹೇಳ್ತಾನೆ ಇರ್ತಾಳೆ, ತುಂಬಾ ಪ್ರೀತಿಸ್ತಾಳೆ ನಿಮ್ಮನ್ನ.
ನಾನು ಅಷ್ಟೇ ನಿಮ್ ತಂಗಿನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾ ಇದ್ದೀನಿ.
ಮತ್ತೆ ಯಾಕೆ ತಡ? ನನ್ನ ತಂಗಿಯನ್ನ ಮದುವೆ ಮಾಡಿಕೊಂಡು ಅವಳಿಗೊಂದು ಬಾಳ್ ಕೊಡಬಹುದಲ್ಲ?
ಇಲ್ಲ, ಇನ್ನು ನನ್ನ ಅಣ್ಣನಿಗೆ ಹೆಣ್ಣು ಫಿಕ್ಸ್ ಆಗಿಲ್ಲ. ಆದ್ಮೇಲೆ ಈ ಮದುವೆ ವಿಚಾರ ಇಲ್ಲ.
ನಿಮ್ಮಿಷ್ಟ. ಹಾ ಸುಮಿತ್ರಾ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ಮಾತಾಡ ಬಾ.
ಸುಮಿತ್ರಾ, ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬೇಕು.
ಏನ್ರಿ ಯಾವಾಗ ನೋಡಿದ್ರು ಬರೀ ಕೆಲ್ಸ ಕೆಲ್ಸ ಅಂತಾನೆ ಇರ್ತೀರಲ್ಲ, ಈ ಗಂಡಸರ ಜಾತಿನೇ ಇಷ್ಟ ಅಂತ ಕಾಣುತ್ತೆ.
ಅದು ಹಾಗಲ್ಲ ಸುಮಿತ್ರಾ, ನನ್ನ ಅಣ್ಣನ ಮದುವೆ ವಿಷಯವಾಗಿ ಸತೀಶ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಹಾಗಾದ್ರೆ ನನಗಿಂತ ನಿಮ್ಮ ಅಣ್ಣನೇ ಹೆಚ್ಚಾದ್ರ? ಹಾಗಾದ್ರೆ ನನ್ನನ್ನ ಯಾಕ್ರಿ ಪ್ರೀತಿ ಮಾಡಿದ್ರಿ?
ನೋಡು ಸುಮಿತ್ರಾ, ಪ್ರೀತಿ ಅನ್ನೋದು ಮಾಡ್ಬೇಕಂತ ಮಾಡೋದಲ್ಲ, ಅದು ಹೃದಯದಿಂದ ತಾನಾಗೆ ಉತ್ಪತ್ತಿಯಾಗುತ್ತದೆ.
ಇಷ್ಟೆಲ್ಲ ತಿಳಿದ ಮೇಲೂ ಮತ್ತೆ ನೀವು ನನ್ನಿಂದ ದೂರ ಇರ್ತಾ ಇದ್ದೀರಲ್ಲ, ಯಾಕೆ?
ದೂರ ಇದ್ದಷ್ಟು ಪ್ರೀತಿ ಜಾಸ್ತಿ ಸುಮಿತ್ರಾ, ಜಾಸ್ತಿ.
ದೂರ ದೂರ ಅಂತ ಎಷ್ಟು ದಿವಸ ಇರೋದು? ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗೋಣವೇ.
ನಾನು ಅದನ್ನೇ ಮಾಡ್ತಾ ಇರುವ ಚಿನ್ನ.
ಪ್ರಶಾಂತ್, ನಿಮ್ಮ ಮುಖ ನೋಡ್ತಾ ಇದ್ರೆ ಆ ಬಾನಲ್ಲಿರುವ ಚಂದ್ರ ನೆನಪಾಗ್ತಾರೆ. ನಿಜಕ್ಕೂ ನಾನ್ ನಿಮ್ಮನ್ನ ತುಂಬಾ ಇಷ್ಟ ಪಡ್ತಾ ಇದ್ದೀನಿ. Really I love you.
Sumitra, ನನಗಿದೆಲ್ಲ ಇಷ್ಟ ಆಗಲ್ಲ.
ರೀ, ಪ್ರೀತಿಯಲ್ಲಿ ಇದೆಲ್ಲ ಕಾಮನ್ ರೀ.
ಸುಮಿತ್ರಾ, ಇದೆಲ್ಲ ಏನಿದ್ರು ಮದುವೆ ಆದ್ಮೇಲೆ. ಮದುವೆಗಿಂತ ಮುಂಚೆ ಇದೆಲ್ಲ ಮಾಡಿದ್ರೆ ಮದುವೆ ಆದ್ಮೇಲೆ ಇದರಲ್ಲಿ ರುಚಿ ಇರೋದಿಲ್ಲ.
ಸರಿ ಸರಿ ಆಯ್ತು, ನಿಮ್ಮಿಷ್ಟನೇ ನನ್ನ ಇಷ್ಟ, ಸರಿನಾ?
ನೀನು ಪ್ರೇಮಕ್ಕೆ ಒಂದು ಹಾಡು ಹೇಳು ಅಷ್ಟೇ ಸಾಕು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಬಾನ ನೆರಳಲ್ಲಿ, ಆ ಸೂರ್ಯನ ದೂರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ.
ಈ ತಂದು ರಂಗಲ್ಲಿ, ಈ ತಂದು ಗಾಳಿಯಲ್ಲಿ, ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾಗಿ ಮಾತೊಂದು ನುಡಿವ.
ನೀನೇ ನನ್ನ ಪ್ರಾಣ,
ನನ್ನ ಮನೆಯ ಮಧುರಗಾನ,
ನೀನೇ ನನ್ನ ಪ್ರಾಣ,
ನನ್ನ ಮನೆಯ ಮಧುರಗಾನ,
ನಿನ್ನ ಬಿಡಲಾರೆ ನಾನೆಂದಿಗೂ.
ಲಾಲ ಲಾಲ
ಸೇರಿ ನಡೆವ
ಸೇರಿ ನುಡಿವ,
ನನ್ನ ಬದುಕಲ್ಲಿ ನೀ,
ಎಂದು ಬೆಳಕಾಗಿರು,
ನನ್ನ ಉಸಿರಲ್ಲಿ ನೀ,
ಎಂದು ಉಸಿರಾಗಿರು.
ನಿನ್ನ ಬಿಡಲಾರೆ ನಾನೆಂದಿಗೂ.
ನಾನಿನ್ನು ಬರ್ತೇನೆ.
ಬೇಟೆಯು ತಾನಾಗಿಯೇ ಬಂದು ಬಿದ್ದಿದೆ ಈ ಬೇಟೆಗಾರನ ಮೋಸದ ಬಲೆಯಲ್ಲಿ. ಹೋಗು ಪ್ರಶಾಂತ್, ಹೋಗು. ನಿನಗೇನು ಗೊತ್ತು ಈ ಧನರಾಜನ ಕಿಮ್ಮತ್ತು?
ಹೊತ್ತು ನೋಡಿ ಕತ್ತು ಕೊಯ್ತಾನೆ ಈ ದುಷ್ಟದಲ್ಲ.
ಧನ್ರಾಜ್, ಹೇಗಿತ್ತು ನನ್ನ ನಾಟಕ?
ಶಕುನಿಯ ಕುತಂತ್ರಕ್ಕಿಂತ ಮಿಗಿಲಾಗಿತ್ತು ಸುಮಿತ್ರ. ನೋಡು ಸುಮಿತ್ರ, ನನಗೆ ಸ್ವಲ್ಪ ಅರ್ಜೆಂಟ್ ಆಗಿ ಕೆಲಸ ಇದೆ. ನೀನು ಮುಂದೆ ಹೋಗು, ನಾನು ಆಮೇಲೆ ಬರ್ತೇನೆ.